ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ಈ ಕ್ಷಣದಲ್ಲಿ ಈ ಮಾತುಗಳು ನಿಮ್ಮ ಕಿವಿಗೆ ಬೀಳ್ತಾ ಇದ್ರೆ ಇದು ಸಾಮಾನ್ಯ ಸಂದೇಶ ಅಲ್ಲ. ತುಲಾರಾಶಿಯವರೇ, ನಿಮ್ಮ ಜೀವನದಲ್ಲಿ ಬಹುಕಾಲದಿಂದ ನಡೀತಿದ್ದ ಒಂದು ಒಳಗಿನ ಗೊಂದಲ ಈಗ ನಿಧಾನವಾಗಿ ಸ್ಪಷ್ಟತೆಯಾಗಿ ಪರಿವರ್ತನೆ ಆಗ್ತಾ ಇದೆ. ನೀವು ಯಾವತ್ತೂ ಎಲ್ಲರಿಗೂ ನ್ಯಾಯ ಕೊಡಲು ಯತ್ನ ಮಾಡ್ತಾ ಇದ್ರಿ. ನಿಮ್ಮ ಮಾತಿಗಿಂತ ಮೊದಲು ಇತರರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವವರು. ಆದರೆ ಇದೇ ಗುಣನೇ ನಿಮ್ಮ ಜೀವನದಲ್ಲಿ ಅನೇಕ ಬಾರಿ ನಿಮ್ಮನ್ನೇ ಹಿಂದುಳಿದವನನ್ನಾಗಿ ಮಾಡಿದೆ. ತುಲಾರಾಶಿಯವರು ಹೊರಗೆ ಶಾಂತವಾಗಿ ಕಾಣಿಸಿಕೊಂಡ್ರೂ ಕೂಡ ಒಳಗೆ ಸದಾ ಯುದ್ಧ ನಡೀತಾ ಇರುತ್ತೆ. ಯಾವ ನಿರ್ಧಾರ ಸರಿ, ಯಾವ ತಪ್ಪು ಎಂಬ ಒಂದು ತೂಕ ಮಾಪನ ನಿಮ್ಮ ಮನಸ್ಸಿನಲ್ಲಿ ನಿಲ್ಲೋದೇ ಇಲ್ಲ. ಇಷ್ಟು ದಿನ ಈ ಅಸ್ಪಷ್ಟತೆಯೇ ನಿಮ್ಮ ದೊಡ್ಡ ಶತ್ರುವಾಗಿತ್ತು. ಆದರೆ 2026ರಲ್ಲಿ, ವಿಶೇಷವಾಗಿ ಪ್ರಾರಂಭದ ತಿಂಗಳುಗಳ ನಂತರ ನಿಮ್ಮ ಜೀವನದಲ್ಲಿ ಈ ತೂಕ ಸಮತೋಲನ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕಳೆದ ಕೆಲವು ವರ್ಷಗಳಲ್ಲಿ ನೀವು ಅನೇಕ ತ್ಯಾಗಗಳನ್ನು ಮಾಡಿದ್ದೀರಿ. ನಿಮ್ಮ ಸಂತೋಷವನ್ನು ಹಿಂದೆ ತಳ್ಳಿದ್ರಿ. ಸಂಬಂಧಗಳು ಉಳಿಯಲಿ ಅಂತ ನಿಮ್ಮ ಆತ್ಮದ ಮಾತನ್ನು ಮೌನಗೊಳಿಸಿದ್ರಿ. ಆದರೆ ಕಾಲಕ್ರಮೇಣ ನಿಮಗೆ ಒಂದು ಸತ್ಯ ಸ್ಪಷ್ಟವಾಗಿದೆ. ಎಲ್ಲರನ್ನೂ ಉಳಿಸಲು ಹೋಗ್ಬಿಟ್ಟು ನೀವು ನಿಮ್ಮನ್ನೇ ಕಳೆದುಕೊಂಡಿದ್ರಿ. ಈ ಅರಿವು ಈಗ ನಿಮ್ಮನ್ನ ಬಲಪಡಿಸ್ತಾ ಇದೆ. ತುಲಾರಾಶಿಯವರಿಗೆ ಬದಲಾವಣೆ ಯಾವತ್ತೂ ಗಟ್ಟಿಯಾಗಿ ಬರೋದಿಲ್ಲ. ಅದು ಮೌನವಾಗಿ ಆದರೆ ಆಳವಾಗಿ ಬರುತ್ತೆ. ಮೊದಲು ನಿಮ್ಮ ಯೋಚನೆ ಬದಲಾಗುತ್ತೆ, ನಂತರ ನಿಮ್ಮ ಮಾತು, ನಂತರ ನಿಮ್ಮ ಜೀವನದ ದಿಕ್ಕು. ಇನ್ನು ಮುಂದೆ ನೀವು ಎಲ್ಲರಿಗೂ ವಿವರ ಕೊಡಬೇಕು ಅಂತ ಭಾವಿಸೋದಿಲ್ಲ. ನಿಮ್ಮ ಶಾಂತಿ ನಿಮ್ಮ ಜವಾಬ್ದಾರಿ ಎಂಬ ಅರಿವು ನಿಮಗೆ ಗಟ್ಟಿಯಾಗಿ ಆಗುತ್ತೆ. ಇನ್ನು ಹಣದ ವಿಷಯದಲ್ಲಿ ತುಲಾರಾಶಿಯವರು ಒಂದು ಪ್ರಮುಖ ಪಾಠ ಕಲಿತಿದ್ದಾರೆ. ಹಣಕ್ಕಾಗಿ ಮಾತ್ರ ಕೆಲಸ ಮಾಡಿದರೆ ಮನಸ್ಸು ಖಾಲಿಯಾಗುತ್ತೆ. ಆದರೆ ಮನಸ್ಸು ಒಪ್ಪಿದ ದಾರಿಯಲ್ಲಿ ನಡೆದರೆ ಹಣ ಸ್ವತಃ ಬರುತ್ತೆ. 2026ರಲ್ಲಿ ನಿಮ್ಮ ಆದಾಯದ ಮಾರ್ಗಗಳು ಬದಲಾಗ್ತಾ ಇವೆ. ಕೆಲವರಿಗೆ ಹೊಸ ಕೆಲಸ, ಕೆಲವರಿಗೆ ಹೆಚ್ಚುವರಿ ಆದಾಯ, ಕೆಲವರಿಗೆ ಸೃಜನಾತ್ಮಕ ಕ್ಷೇತ್ರದಲ್ಲಿ ಅವಕಾಶ. ಇವು ಎಲ್ಲವೂ ನಿಧಾನವಾಗಿ ಆದರೆ ಸ್ಥಿರವಾಗಿ ಬೆಳೆಯುತ್ತೆ. ಉದ್ಯೋಗದಲ್ಲಿರುವ ತುಲಾರಾಶಿಯವರಿಗೆ ಕೆಲಸದ ಒತ್ತಡ ಹೆಚ್ಚಾಗಬಹುದು. ಎಲ್ಲರನ್ನ ಮೆಚ್ಚಿಸಬೇಕು ಅಂತ ಮನಸ್ಥಿತಿಯಿಂದ ನೀವು ನಿಮ್ಮ ಮೇಲೆ ಹೆಚ್ಚುವರಿ ಹೊರೆಯನ್ನು ಹಾಕಿಕೊಂಡಿರ್ತೀರಿ. ಇನ್ನು ಮುಂದೆ ನೀವು ಗಡಿ ಹಾಕೋದಕ್ಕೆ ಕಲಿತಾ ಇರ್ತೀರಾ. ಈ ಗಡಿ ನಿಮ್ಮನ್ನ ದುರ್ಬಲನಾಗಿ ಮಾಡೋದಿಲ್ಲ, ನಿಮ್ಮ ಮೌಲ್ಯವನ್ನ ಹೆಚ್ಚು ಮಾಡುತ್ತೆ. ಮಧ್ಯಭಾಗದ ನಂತರ ನಿಮ್ಮ ಕೆಲಸಕ್ಕೆ ಗೌರವ ಹೆಚ್ಚಾಗುತ್ತೆ. ವ್ಯವಹಾರ ಮಾಡೋರಿಗೆ ಸಂಬಂಧಗಳೇ ಶಕ್ತಿ. ಆದರೆ ಇಲ್ಲಿ ಒಂದು ಎಚ್ಚರಿಕೆ: ಎಲ್ಲರನ್ನು ನಂಬುವ ಹವ್ಯಾಸ ನಷ್ಟವನ್ನ ತರುತ್ತೆ. 2026ರಲ್ಲಿ ನೀವು ಜನರನ್ನ ಮಾತಿನಿಂದಲ್ಲ, ಕ್ರಿಯೆಯಿಂದ ಅಳೆಯಲು ಕಲಿತೀರ.
ಈ ಬುದ್ಧಿವಂತಿಕೆ ನಿಮ್ಮ ವ್ಯವಹಾರವನ್ನ ಹೊಸ ಹಂತಕ್ಕೆ ಕೊಂಡೊಯ್ಯುತ್ತೆ. ಸಂಬಂಧಗಳಲ್ಲಿ ತುಲಾರಾಶಿಯವರಿಗೆ ದೊಡ್ಡ ತಿರುವು ಬರುತ್ತೆ. ಪ್ರೀತಿ, ಸ್ನೇಹ, ಕುಟುಂಬ ಎಲ್ಲ ಕಡೆ ನೀವು ಒಂದು ನಿರ್ಧಾರಕ್ಕೆ ಬರ್ತೀರಾ. ಸಮತೋಲನ ಇಲ್ಲದ ಸಂಬಂಧಕ್ಕೆ ಅಂತ್ಯ ಆಗುತ್ತೆ, ಗೌರವ ಇರುವ ಸಂಬಂಧಕ್ಕೆ ಆದ್ಯತೆ ಆಗುತ್ತೆ. ಈ ನಿರ್ಧಾರ ಕೆಲವರನ್ನ ದೂರ ಮಾಡಬಹುದು, ಆದರೆ ನಿಮ್ಮ ಜೀವನಕ್ಕೆ ಶಾಂತಿಯನ್ನ ತರುತ್ತೆ. ಒಂಟಿತನದ ಕ್ಷಣಗಳು ಹೆಚ್ಚಾಗಬಹುದು, ಆದರೆ ಇದು ಖಾಲಿತನವಲ್ಲ, ಇದು ಆತ್ಮ ಪರಿಚಯ. ಈ ಸಮಯದಲ್ಲಿ ನೀವು ನಿಮ್ಮನ್ನು ನೀವು ಕೇಳ್ಕೊಳ್ತಾ ಇರ್ತೀರಾ, ನಾನು ಏನು ಬಯಸ್ತೇನೆ, ನಾನು ಯಾವ ಜೀವನಕ್ಕೆ ಹುಟ್ಟಿದ್ದೇನೆ ಎಂಬ ಪ್ರಶ್ನೆಗಳು ನಿಮ್ಮನ್ನ ಒಳಗಿನಿಂದ ರೂಪಿಸುತ್ತೆ. ಆಧ್ಯಾತ್ಮಿಕವಾಗಿ ಹೇಳೋದಾದರೆ ತುಲಾರಾಶಿಯವರಿಗೆ ಲಕ್ಷ್ಮೀ ಕೃಪೆ ಮತ್ತು ಶುಕ್ರ ಗ್ರಹದ ಬೆಂಬಲ ಹೆಚ್ಚಾಗುತ್ತೆ. ದೀಪಾರಾಧನೆ, ಸಂಗೀತ, ಕಲಾ ಸೌಂದರ್ಯ ಇವು ನಿಮ್ಮ ಮನಸ್ಸಿಗೆ ಶಾಂತಿಯನ್ನ ನೀಡುತ್ತೆ. ಇವು ನಿಮ್ಮ ಮನಸ್ಸಿಗೆ ಶಾಂತಿ ನೀಡೋದ್ರ ಜೊತೆಗೆ ನಿಮ್ಮ ಜೀವನದಲ್ಲಿ ಸಮೃದ್ಧಿನೂ ಹೆಚ್ಚಾಗುತ್ತೆ. 2026 ಎರಡನೇ ಭಾಗದಿಂದ ಜೂನ್ ನಂತರ ಒಂದು ಪ್ರಮುಖ ಅವಕಾಶ ನಿಮ್ಮ ಮುಂದೆ ಬರುತ್ತೆ. ಇದು ಮೊದಲಿಗೆ ಏನನ್ಸುತ್ತೆ, ಗೊಂದಲ ತರ್ಬೋದು, ಆದರೆ ಈ ಅವಕಾಶ ಒಪ್ಪಿಕೊಂಡ ಮೇಲೆ ತುಲಾರಾಶಿಯವರ ಜೀವನ ಹಿಂದಕ್ಕೆ ಹೋಗೋದಿಲ್ಲ. ನಿಮ್ಮ ತೂಕ ಈಗ ಸರಿಯಾದ ಕಡೆ ವಾಲುತ್ತೆ. ಇಷ್ಟು ದಿನ ನೀವು ಎಲ್ಲರಿಗಾಗಿ ತೂಕ ಹಿಡಿದಿದ್ರಿ, ಇನ್ನು ಮುಂದೆ ಜೀವನನೇ ನಿಮ್ಮ ಪರವಾಗಿ ತೂಕ ಹಿಡಿಯುತ್ತೆ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ಮಹಾಲಕ್ಷ್ಮಿಯ ಅನುಗ್ರಹದಿಂದ ತುಲಾರಾಶಿಯವರ ಜೀವನದಲ್ಲಿ 2026ರಲ್ಲಿ ಸಮತೋಲನ, ಶಾಂತಿ ಮತ್ತು ಸಮೃದ್ಧಿ ಸ್ಥಿರವಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇಷಣು ಸುಖಿನೋ ಭವಂತು.